ಬೆಂಗಳೂರಿನಲ್ಲಿ ಕೊಲೆಗಳಾಗ್ತಾ ಇದೆ ಗೊತ್ತಿಲ್ಲ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಮಾಹಿತಿ ಇಲ್ಲ, ಇಷ್ಟೇ ನಿಮ್ದು. ಎಸ್, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಕಾಲ್ತುಳಿತದಿಂದ ಕೋಲಾರ ಮೂಲದ sahana ಸಾವನ್ನಪ್ಪಿದ್ರು. ಜಿಲ್ಲಾಧಿಕಾರಿ ಎದುರು ಕಣ್ಣೀರಿಟ್ಟಿದ್ದಾರೆ sahana ತಂದೆ ತಾಯಿ. ಕೋಲಾರ ಡಿಸಿ ಪರಿಹಾರದ ಚೆಕ್ ವಿತರಣೆ ವೇಳೆ ಕಣ್ಣೀರಿಟ್ಟಿದ್ದಾರೆ. ಚೆಕ್ ಬೇಡ ಸಾರ್, ಚೆಕ್ ಬೇಡ, ನಮ್ಮ ಮಗಳು ಹೊರಟೋದ್ಲು, ಇವು ಪರಿಹಾರ ಚೆಕ್ ಎಲ್ಲ ಬೇಡ ಅಂತ sahana ತಂದೆ ಸುರೇಶ್ ಬಾಬು ಕಣ್ಣೀರಿಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಪೋಷಕರ ಮನವೊಲಿಸಿ ಚೆಕ್ ವಿತರಿಸಿದ್ದಾರೆ. ಡಿಸಿ ರವಿಯಿಂದ sahana ತಂದೆ ತಾಯಿಗೆ ಚೆಕ್ ಹಸ್ತಾಂತರ ಆಗಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆ ಮಾಡಿದ ಡಿಸಿ ರವಿ. ಚೆಕ್ಕು ಬೇಜಾರಾಗುತ್ತೆ ರೀ, ಮಗಳು ಬದುಕಿದ್ರೆ ಅಂತ ಸಾವಿರ ಗಟ್ಲೆ ಅಥವಾ ಲಕ್ಷ ಗಟ್ಲೆ ಸಂಪಾದನೆ ಮಾಡ್ತಾ ಇದ್ರು.
ಸರ್, ಏಳು ವರ್ಷ ಬೆಂಗಳೂರಲ್ಲೇ ಪಿಜಿಯಲ್ಲಿ.
ಇವತ್ತು ನಿಮ್ಮ ಫೇಲ್ಯೂರ್ ಇಂದ
ಪಿಜಿನಲ್ಲೇ ಇದ್ರ? ವಾರಕ್ಕೊಂದ್ಸರಿ ಬರ್ತೀವಿ.
ನಿಮ್ಮ ಫೇಲ್ಯೂರ್ ಇಂದ ತಮ್ಮ ಮಗಳನ್ನ ಕಳೆದುಕೊಂಡು ಆ ತಂದೆ ತಾಯಿ ಗೋಳಾಡ್ತಾ ಇದ್ದಾರೆ.
ಶುಕ್ರವಾರ ಬಂದು ಮತ್ತೆ ಸೋಮವಾರ ಬೆಳಿಗ್ಗೆ ಬಿಡ್ತಾರೆ. ಬಸ್ ಹತ್ತಿದಾಗ ಫೋನ್ ಮಾಡಿ ಹಿಂಗಂತ ಹತ್ತಿದಾಗ ಮೆಟ್ರೋಗೆ ಹೇಳ್ತಿದ್ದೀನಿ.
ನೀವು ಇಪ್ಪತ್ತೈದು ಲಕ್ಷ ಚೆಕ್ ತಗೊಂಡು ಹೋಗ್ಬಿಟ್ಟು ಕೊಟ್ರೆ ಆ ಮಗಳು sahana ಇನ್ನೇನು ಒಂದ್ ಮೂರ್ನಾಲ್ಕು ದಿನದಲ್ಲಿ ವಾಪಸ್ ಎದ್ದು ಬರ್ತಾಳೆ.
ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ರೆಸ್ಟ್ ತಗೊಂಡು ಮತ್ತೆ ಹೋಗ್ತೀನಿ ಆಫೀಸ್ಗೆ.
ಇನ್ನೊಂದ್ ಮೂರ್ನಾಲ್ಕು ದಿನ ಇಪ್ಪತ್ತೈದು ಲಕ್ಷ ಚೆಕ್ ಬಂದಾಯ್ತಲ್ಲ ಮನೆಗೆ, sahana ವಾಪಸ್ ಬರ್ತಾಳೆ ಅಲ್ವಾ?
ಆಫೀಸ್ ಮೇಲೆ ಮನೆಗೆ ಬಂದ ತಕ್ಷಣ ಅಮ್ಮನಿಗೆ ಫೋನ್ ಮಾಡು, ನಮ್ಮನ್ ಊಟ ಆಯ್ತಾ, ಏನಾಯ್ತು, ಏನ್ ಬೇಕು?
ನೋಡಿ, ಕೋಲಾರದ sahana ಎಷ್ಟು ಚಂದ ಇದ್ದಾರೆ ಅವರು.
ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್.
ಅವರನ್ನು ಕಳ್ಕೊಂಡಂತ ತಂದೆ ತಾಯಿ ದುಃಖ ತಪ್ತರಾಗಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಗಿದೆ?
ಸರ್. ಏಳು ವರ್ಷ ಆಗಿತ್ತು ಸರ್
ಎರಡು ವರ್ಷ. ಬೆಂಗಳೂರಲ್ಲೇ ಇದ್ರ?
ಬೆಂಗಳೂರಲ್ಲೇ ಇರುತ್ತೆ ಪಿಜಿಯಲ್ಲಿ.
ಏನ್ ಪಿ ಜಿನಲ್ಲಿ ಇದ್ರ? ಪಿ ಜಿನಲ್ಲೇ ಇದ್ರ? ವಾರಕ್ಕೊಂದ್ಸರಿ ಬರ್ತಿದ್ರೆ ಹೆಂಗೆ?
ಶುಕ್ರವಾರ ಬಂದ್ರು.
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ.
ಚಿನ್ನದ
ತಗೊಂಬ, ತಗೊಂಬ. ಕೂತ್ಕೊಮ್ಮ, ಕೈ ಹಿಡ್ಕೊಳ್ಳಿ ಮೇಡಮ್. ಕೈ ಹಿಡ್ಕೊಳ್ಳಿ, ದಯವಿಟ್ಟು.
ಪ್ರಾಣ ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ.
ಚಿನ್ನದ
ತಗೊಂಬ, ತಗೊಂಬ. ಕೂತ್ಕೊಮ್ಮ, ಕೈ ಹಿಡ್ಕೊಳ್ಳಿ ಮೇಡಮ್. ಕೈ ಹಿಡ್ಕೊಳ್ಳಿ, ದಯವಿಟ್ಟು.
ಪ್ರಾಣ ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ.
ನೋಡಿ, ಬೆಂಗಳೂರಿನಲ್ಲಿ ಕೊಲೆಗಳಾಗ್ತಾ ಇದೆ ಗೊತ್ತಿಲ್ಲ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಮಾಹಿತಿ ಇಲ್ಲ, ಇಷ್ಟೇ ನಿಮ್ದು. ಎಸ್, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಕಾಲ್ತುಳಿತದಿಂದ ಕೋಲಾರ ಮೂಲದ sahana ಸಾವನ್ನಪ್ಪಿದ್ರು. ಜಿಲ್ಲಾಧಿಕಾರಿ ಎದುರು ಕಣ್ಣೀರಿಟ್ಟಿದ್ದಾರೆ sahana ತಂದೆ ತಾಯಿ. ಕೋಲಾರ ಡಿಸಿ ಪರಿಹಾರದ ಚೆಕ್ ವಿತರಣೆ ವೇಳೆ ಕಣ್ಣೀರಿಟ್ಟಿದ್ದಾರೆ. ಚೆಕ್ ಬೇಡ ಸಾರ್, ಚೆಕ್ ಬೇಡ, ನಮ್ಮ ಮಗಳು ಹೊರಟೋದ್ಲು, ನೀವು ಪರಿಹಾರ ಚೆಕ್ಕೆಲ್ಲ ಬೇಡ ಅಂತ sahana ತಂದೆ ಸುರೇಶ್ ಬಾಬು ಕಣ್ಣೀರಿಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಪೋಷಕರ ಮನವೊಲಿಸಿ ಚೆಕ್ ವಿತರಿಸಿದ್ದಾರೆ. ಡಿಸಿ ರವಿಯಿಂದ sahana ತಂದೆ ತಾಯಿಗೆ ಚೆಕ್ ಹಸ್ತಾಂತರ ಆಗಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆ ಮಾಡಿದ ಡಿಸಿ ರವಿ. ಜಕ್ಕು ಬೇಜಾರಾಗುತ್ತೆ ರೀ, ಮಗಳು ಬದುಕಿದ್ರೆ ಅಂತವ್ ಸಾವಿರ ಗಟ್ಲೆ ಅಥವಾ ಲಕ್ಷ ಗಟ್ಲೆ ಸಂಪಾದನೆ ಮಾಡ್ತಾ ಇದ್ರು.
ಸರ್, ಎರಡು ವರ್ಷ ಬೆಂಗಳೂರಲ್ಲಿ ಪಿಜಿಯಲ್ಲಿ.
ಇವತ್ತು ನಿಮ್ಮ ಫೇಲ್ಯೂರ್ ಇಂದ
ಪಿಜಿನಲ್ಲೇ ಇದ್ರ? ವಾರಕ್ಕೊಂದ್ಸರಿ ಬರ್ತೀವಿ.
ನಿಮ್ಮ ಫೇಲ್ಯೂರ್ ಇಂದ ತಮ್ಮ ಮಗಳನ್ನ ಕಳೆದುಕೊಂಡು ಆ ತಂದೆ ತಾಯಿ ಗೋಳಾಡ್ತಾ ಇದ್ದಾರೆ.
ಶುಕ್ರವಾರ ಬರ್ತಾರೆ. ಮತ್ತೆ ಸೋಮವಾರ ಬೆಳಗ್ಗೆ ಬಿಡ್ತಾರೆ. ಬಸ್ ಹತ್ತಿದಾಗ ಫೋನ್ ಮಾಡಿ ಹಿಂಗಂತ, ರಾತ್ರಿ ಹತ್ತಿದಾಗ ಮೆಟ್ರೋಗೆ ಹತ್ತಿದ್ದೀನಿ, ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ಡ್ರೆಸ್ ತಗೊಂಡು ಮತ್ತೆ ಹೋಗ್ತೀನಿ ಆಫೀಸ್ಗೆ.
ನೀವು ಇಪ್ಪತ್ತೈದು ಲಕ್ಷ ಚೆಕ್ ತಗೊಂಡು ಹೋಗ್ಬಿಟ್ಟು ಕೊಟ್ರೆ ಆ ಮಗಳು sahana ಇನ್ನೇನೊಂದ್ ಮೂರ್ನಾಲ್ಕು ದಿನದಲ್ಲಿ ವಾಪಸ್ ಎದ್ದು ಬರ್ತಾಳೆ. ಇನ್ನೊಂದ್ ಮೂರ್ನಾಲ್ಕು ದಿನ ಇಪ್ಪತ್ತೈದು ಲಕ್ಷ ಚೆಕ್ ಬಂದಾಯ್ತಲ್ಲ ಮನೆಗೆ, sahana ವಾಪಸ್ ಬರ್ತಾಳೆ ಅಲ್ವಾ?
ಆಫೀಸ್ ನಮ್ಮ ಮನೆಗೆ ಬಂದ ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡು, ಅಮ್ಮನ್ ಊಟ ಆಯ್ತಾ, ಏನಾಯ್ತು, ಏನ್ ಬೇಕು?
ನೋಡಿ, ಕೋಲಾರದ sahana ಎಷ್ಟು ಚಂದ ಇದ್ದಾರೆ ಅವರು.
ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್.
ಅವರನ್ನು ಕಳ್ಕೊಂಡಂತಹ ತಂದೆ ತಾಯಿ ದುಃಖ ತಪ್ತರಾಗಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ?
ಸರ್. ಎರಡು ವರ್ಷ ಆಗಿತ್ತು ಸರ್.
ಎರಡು ವರ್ಷ. ಬೆಂಗಳೂರಲ್ಲಿ ಇದ್ರ?
ಬೆಂಗಳೂರಲ್ಲೇ ಇರುತ್ತೆ ಸರ್, ಪಿಜಿಯಲ್ಲಿ.
ಏನ್ ಪಿ ಜಿನಲ್ಲಿ ಇದ್ರ? ಪಿ ಜಿನಲ್ಲೇ ಇದ್ರ? ವಾರಕ್ಕೊಂದ್ಸರಿ ಬರ್ತೀರಾ ಹೆಂಗೆ?
ಶುಕ್ರವಾರ ಬಂದ್ರು.
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ. ತಗೊಂಡು ತಗೊಂಡು ಕುತ್ಕೊಮ್ಮ, ಕೈ ಇಟ್ಕೊಳ್ಳಿ ಮೇಡಮ್, ಕೈ ಇಟ್ಕೊಳ್ಳಿ ದಯವಿಟ್ಟು.
ಪ್ರಾಣ ದುಡ್ಡು ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ. ತಗೊಂಡು ತಗೊಂಡು ಕುತ್ಕೊಮ್ಮ, ಕೈ ಇಟ್ಕೊಳ್ಳಿ ಮೇಡಮ್, ಕೈ ಇಟ್ಕೊಳ್ಳಿ ದಯವಿಟ್ಟು.
ಪ್ರಾಣ ದುಡ್ಡು ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ
ನೋಡಿ, ಕಳಕಲೂರಿನಲ್ಲಿ ಕೊಲೆಗಳಾಗ್ತಾ ಇದೆ ಗೊತ್ತಿಲ್ಲ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಬೇರೆದ್ರ ಬಗ್ಗೆ ಇದ್ರೆ ಕೇಳಿ, ಮಾಹಿತಿ ಇಲ್ಲ, ಇಷ್ಟೇ ನಿಮ್ದು. ಎಸ್, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಕಾಲ್ತುಳಿತದಿಂದ ಕೋಲಾರ ಮೂಲದ sahana ಸಾವನ್ನಪ್ಪಿದ್ರು. ಜಿಲ್ಲಾಧಿಕಾರಿ ಎದುರು ಕಣ್ಣೀರಿಟ್ಟಿದ್ದಾರೆ sahana ತಂದೆ ತಾಯಿ. ಕೋಲಾರ ಡಿಸಿ ಪರಿಹಾರದ ಚೆಕ್ ವಿತರಣೆ ವೇಳೆ ಕಣ್ಣೀರಿಟ್ಟಿದ್ದಾರೆ. ಚೆಕ್ ಬೇಡ ಸಾರ್, ಚೆಕ್ ಬೇಡ, ನಮ್ಮ ಮಗಳು ಹೊರಟೋದ್ಲು, ನೀವು ಪರಿಹಾರ ಚೆಕ್ ಎಲ್ಲ ಬೇಡ ಅಂತ sahana ತಂದೆ ಸುರೇಶ್ ಬಾಬು ಕಣ್ಣೀರಿಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಪೋಷಕರ ಮನವೊಲಿಸಿ ಚೆಕ್ ವಿತರಿಸಿದ್ದಾರೆ. ಡಿಸಿ ರವಿಯಿಂದ sahana ತಂದೆ ತಾಯಿಗೆ ಚೆಕ್ ಹಸ್ತಾಂತರ ಆಗಿದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ವಿತರಣೆ ಮಾಡಿದ ಡಿಸಿ ರವಿ. ಜಕ್ಕು ಬೇಜಾರಾಗುತ್ತೆ ರೀ, ಮಗಳು ಬದುಕಿದ್ರೆ ಅಂತವ್ ಸಾವಿರ ಗಟ್ಲೆ ಅಥವಾ ಲಕ್ಷ ಗಟ್ಲೆ ಸಂಪಾದನೆ ಮಾಡ್ತಾ ಇದ್ರು.
ಬೆಂಗಳೂರಲ್ಲಿ
ಇವತ್ತು ನಿಮ್ಮ ಫೇಲ್ಯೂರ್ ಇಂದ
ಪಿಜಿನಲ್ಲೇ ಇದ್ದ ವಾರಕ್ಕೊಂದ್ಸರಿ ಬರ್ತಿದ್ದೆ.
ನಿಮ್ಮ ಫೇಲ್ಯೂರ್ ಇಂದ ತಮ್ಮ ಮಗಳನ್ನ ಕಳ್ಕೊಂಡು ಆ ತಂದೆ ತಾಯಿ ಗೋಳಾಡ್ತಾ ಇದ್ದಾರೆ.
ಶುಕ್ರವಾರ ಬಂದು ಮತ್ತೆ ಸೋಮವಾರ ಬೆಳಗ್ಗೆ ಬಿಡ್ತಾರೆ. ಬಸ್ ಹತ್ತಿದಾಗ ಫೋನ್ ಮಾಡಿ ಹಿಂಗಂತ ಹತ್ತಿದಾಗ ಮೆಟ್ರೋಗೆ ಹೇಳ್ತಿದ್ದೀನಿ, ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ಡ್ರೆಸ್ ತಗೊಂಡು ಮತ್ತೆ ಹೋಗ್ತೀನಿ ಆಫೀಸ್ಗೆ.
ನೀವು ಇಪ್ಪತ್ತೈದು ಲಕ್ಷ ಚೆಕ್ ತಗೊಂಡು ಹೋಗ್ಬಿಟ್ಟು ಕೊಟ್ರೆ ಆ ಮಗಳು sahana ಇನ್ನೇನೊಂದ್ ಮೂರ್ನಾಲ್ಕು ದಿನದಲ್ಲಿ ವಾಪಸ್ ಎದ್ದು ಬರ್ತಾಳೆ. ಇನ್ನೊಂದ್ ಮೂರ್ನಾಲ್ಕು ದಿನ ಇಪ್ಪತ್ತೈದು ಲಕ್ಷ ಚೆಕ್ ಬಂದಾಯ್ತಲ್ಲ ಮನೆಗೆ, sahana ವಾಪಸ್ ಬರ್ತಾಳೆ ಅಲ್ವಾ?
ಆಫೀಸ್ ನಮ್ಮ ಮನೆಗೆ ಬಂದ ತಕ್ಷಣ ಅಮ್ಮನಿಗೆ ಫೋನ್ ಮಾಡೋದು, ಅಮ್ಮನ ಊಟ ಆಯ್ತಾ, ಏನಾಯ್ತು, ಏನ್ ಬೇಕು.
ನೋಡಿ, ಕೋಲಾರದ sahana ಎಷ್ಟು ಚಂದ ಇದ್ದಾರೆ ಅವರು.
ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್.
ಅವರನ್ನು ಕಳ್ಕೊಂಡಂತಹ ತಂದೆ ತಾಯಿ ದುಃಖ ತಪ್ತರಾಗಿದ್ದಾರೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದು ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಯ್ತು?
ಸರ್. ಎರಡು ವರ್ಷ ಆಗಿತ್ತು ಸರ್.
ಬೆಂಗಳೂರಲ್ಲಿ ಇದ್ರ?
ಬೆಂಗಳೂರಲ್ಲೇ ಇರುತ್ತೆ ಪಿ ಜಿಯಲ್ಲಿ.
ಏನ್ ಪಿ ಜಿನಲ್ಲಿ ಇದ್ರ? ಪಿ ಜಿನಲ್ಲೇ ಇದ್ರ? ವಾರಕ್ಕೊಂದ್ಸರಿ ಬರ್ತಿದ್ದ ಹೆಂಗೆ?
ಶುಕ್ರವಾರ ಬಂದ್ಬಿಟ್ಟು
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ. ತಗೊಂಬ, ತಗೊಂಬ, ಕೈ ಕೊಡಿ ಮೇಡಮ್, ಕೈ ಕೊಡಿ, ದಯವಿಟ್ಟು.
ಪ್ರಾಣ ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ ಆಯ್ತು, ಸಮಾಧಾನ ಮಾಡ್ಕೋಬೇಕು. ಆಗೋಗಿದೆ ಆಗೋಗಿದೆ, ಈಗ ಏನ್ ಮಾಡಕ್ಕಾಗಲ್ಲ. ತಗೊಂಬ, ತಗೊಂಬ, ಕೈ ಕೊಡಿ ಮೇಡಮ್, ಕೈ ಕೊಡಿ, ದಯವಿಟ್ಟು.
ಪ್ರಾಣ ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹೋಗೋರೆ.
ನೋಡಿ, ಕಳ್.